ಅಂದರೆ ನ್ಯಾಯಾಲಯಕ್ಕೆ
ನ್ಯಾಯಾಲಯದಲ್ಲಿ ಆಲ್ರೆಡಿ ಪ್ರಕರಣ ಇತ್ತು, ಅದರಲ್ಲಿ ನಿರ್ಣಯ ಬಂದು ಎಲ್ಲವೂ ಆಯಿತು. ಅದರಲ್ಲಿ ಸರ್ಕಾರ ಯಾವ ರೀತಿಯಲ್ಲಿ ಮೂಗು ತೂರಿಸಬೇಕಿತ್ತು? ನನ್ನ ಇರತಕ್ಕಂಥ ವಿಷಯ ಏನಂತ ಹೇಳಿದರೆ, SIT ಮಾಡಿ ಸರ್, ಎಷ್ಟು ಬೇಕಾದ ಗುಂಡಿ ತೋಡಿ ಸರ್, ಯಾರಿಗೂ ಅದರಲ್ಲಿ ಇದಿಲ್ಲ, ಅದಕ್ಕೆ ನಾವು ಸಾಥ್ ಕೊಟ್ಟು ನಿಮ್ಮೊಟ್ಟಿಗೆ ನಿಲ್ತೀವಿ ಸರ್. ನಮ್ಮ ಇವರೊಂದು ಒಂದೇ ಎಜೆಂಡಾ, ಒನ್ ಪಾಯಿಂಟ್ ಆಫ್ ಎಜೆಂಡಾ ಏನಂತ ಹೇಳಿದ್ರೆ Dharmasthala ವನ್ನು ಅದರ ಹೆಸರನ್ನು ಡಿಫೇಮ್ ಮಾಡತಕ್ಕಂಥದ್ದು ಏನು? ಕೇವಲ ಒಂದು ಗ್ರಾಮ ಒಂದು ಅಲ್ಲ. ಈಗ Dharmasthala ಅಂತ ಹೇಳಿದರೆ ಅದೊಂದು ಕ್ಷೇತ್ರ ಸ್ವಾಮಿ, ಅದೊಂದು ಕ್ಷೇತ್ರ.
ಅಲ್ಲ, BJP ಗೆ ಆರೋಪ ಮಾಡ್ತಾ ಇರುವಂಥದ್ದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬ್ಗಳಲ್ಲಿ ಅವಹೇಳನಕಾರಿಯಾದಂಥ ಹೇಳಿಕೆಗಳನ್ನು ನೀಡುವಂಥ ಸಂದರ್ಭದಲ್ಲೂ ಕೂಡ ಸರ್ಕಾರ ಸುಮ್ಮನಿದ್ದಿದೆ.
ನೋಡಿ
ಇದೇ ಈ ಒಂದು ಪ್ರಕರಣದ ಗಂಭೀರತೆಗೆ ಕಾರಣ ಅಂತ ಹೇಳಿ ತಾವು ಆರೋಪವನ್ನು ಮಾಡ್ತಾ ಇದ್ದೀರಾ.
ಜನರಿಗೆ ಮನಸ್ಸಿಗೆ ನೋವಾಯ್ತಲ್ಲಿ.
ಎಸ್, ಅಲ್ಲ ಈಗ
ಎಷ್ಟು ಜನ, ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ, Mangaluru ಇನವರಿಗೆ ಮಾತ್ರ
ಅಲ್ಲ
ನೋಡಿ ಇವರು
ಅಲ್ಲ, ದೇಶ ವಿದೇಶಗಳಲ್ಲಿ Dharmasthala ದ ಭಕ್ತರಿದ್ದಾರೆ.
ಉದಯ್ ಅವರ ಆರೋಪ, ಎಸ್, ಅಲ್ಲ ಅಲ್ಲ ಅರುಣ್ ಅವರು, ಉದಯ್ ಅವರ ಆರೋಪ ಏನು ಅಂತ ಹೇಳಿದ್ರೆ, ಈ ಹಿಂದೆ ಸೌಜನ್ಯ ಪ್ರಕರಣ ಆದಂಥ ಸಂದರ್ಭದಲ್ಲಿ ಅಲ್ಲಿ BJP ಸರ್ಕಾರ ಆಡಳಿತದಲ್ಲಿತ್ತು. ತಾವು ಹೇಳೋ ಪ್ರಕಾರ ತನಿಖೆ ನ್ಯಾಯಾಲಯದ ಹಂತದಲ್ಲಿದ್ದಂತಹ ಪ್ರಕರಣದ ಸಂಬಂಧಪಟ್ಟಂತೆ ಸರ್ಕಾರ ಹೇಗೆ ಜವಾಬ್ದಾರ ಆಗುತ್ತೆ ಅನ್ನುವಂಥ ತಮ್ಮ ಪ್ರಶ್ನೆ. ಆದರೆ
ಅಲ್ಲ ಅಲ್ಲ ಅಲ್ಲ, ಯಾವ ರೀತಿ ಮೂಗು ತೂರಿಸಬೇಕು ಅಂದ್ರೆ, ನ್ಯಾಯಾಲಯದಲ್ಲಿ ಏನಾದ್ರು ಪ್ರಕರಣ ಇದ್ದದೆ ಅಲ್ಲಿ ಸುಲಲಿತವಾಗಿ ಎಲ್ಲವೂ ಪ್ರಕರಣಗಳು ದೀರ್ಘಕಾಲೀನವಾಗಿ ಆಗ್ತಾ ಇರಬೇಕಂತ ಸಂದರ್ಭದಲ್ಲಿ BJP ಸರ್ಕಾರ ಬಂತು ಅಂತ ಹೇಳಿ ಯಾವ ರೀತಿ ಮೂಗು ತೂರಿಸಬೇಕಿತ್ತು?
ಅಲ್ಲಲ್ಲ, BJP ಸರ್ಕಾರ ಇರುವಂತ ಸಮಯದಲ್ಲಿ ತನಿಖಾ ಹಂತದಲ್ಲಿ ಯಾವ ರೀತಿಯಾದಂಥ ಲೋಪ ಆಗಿದೆ, ಆವಾಗ ಯಾವ ಸರ್ಕಾರ ಇತ್ತು ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ.
ಆಗುತ್ತಾ? ಅದು ಸರಿನಾ? ಅದು ಸರಿನಾ ಅನ್ನುವಂಥದ್ದು ನನ್ನ ಪ್ರಶ್ನೆ.
ತನಿಖೆ ಹಂತದಲ್ಲಿ ಆ ತನಿಖೆ ಹಳ್ಳ ಹಿಡಿಯೋದಕ್ಕೆ ಕೇವಲ ಅಧಿಕಾರಿಗಳು ಮಾತ್ರ ಸಾಧ್ಯನಾ? I mean, ಅಂದರೆ ಸರ್ಕಾರದ ಮೂಗುತುರಿಕೆ ಇಲ್ಲದೆ ಇಂಥ ತನಿಖಾ ಹಂತದಲ್ಲಿ ಲೋಪ ಹುಟ್ಟೋದಕ್ಕೆ ಸಾಧ್ಯತೆಗಳಿದೆಯಾ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
2012ರಲ್ಲಿ ಆಗಿರತಕ್ಕಂಥದ್ದು, 2013ರಲ್ಲಿ ಇವರದೇ ಸರ್ಕಾರ ಬಂತು ಅಲ್ವಾ?
ಹ್ಮ್ ಹ್ಮ್ ಓಕೆ.
ತನಿಖೆ ಆಗ್ತಾ ಇತ್ತು ತಾನೆ. ಏನೋ ಬಿ ರಿಪೋರ್ಟ್ ಸಿ ರಿಪೋರ್ಟ್ ಏನು ಸಲ್ಲಿಕೆ ಆಗಲಿಲ್ಲ.
ಹ್ಮ್
ಬೇಕಾದಾಗ ಆರೋಪಿಗಳು ಎಲ್ಲವೂ ಇದ್ರು, ಸಾಕ್ಷಿಯೂ ಇತ್ತು, ರಿಪೋರ್ಟು ಇತ್ತು, ಇವ್ರ ಸರ್ಕಾರ ಇತ್ತು, 5 ವರ್ಷಗಳ ಕಾಲ ಸಿದ್ದರಾಮಯ್ಯ ಸರ್ಕಾರ ಇತ್ತು.
ಹ್ಮ್
ಏನು ಮಾಡ್ತಾಯಿದ್ರು?
ಸಾಕ್ಷಿ ನಾಶ ಆಗಿದೆ, ಅದೇ
ಹ್ಮ್
ಏನು ಏನು ಆಯ್ತು?
ಸಮಯದಲ್ಲಿ ಸಾಕ್ಷಿ ನಾಶ ಆಗಿದೆ, ಪುರಾವೆಗಳಿವೆ, ಪುರಾವೆಗಳಿವೆ.
ಅಲ್ಲ, ನಾನು ಅದನ್ನೇ ಕೇಳ್ತಾ ಇರೋದು. ಸಾಕ್ಷಿ, ಅದೇ ಸಾಕ್ಷಿ.
ಯಾರು ಸಾಕ್ಷಿ ನಾಶ ಮಾಡಿದವರು?
ಹ್ಮ್
ನಿಮ್ಮ ಸರ್ಕಾರ ಇತ್ತಲ್ವಾ?
ಇದೇ ನಿಮ್ಮ BJP ಸರ್ಕಾರ ಇರುವಾಗಲೇ ಸಾಕ್ಷಿ ನಾಶ ಆಗಿದೆ,
ಆಯ್ತು ಸ್ವಾಮಿ, ನೀವು ಹೇಳಿರ್ತಕ್ಕಂಥದ್ದನ್ನೇ
ಹ್ಮ್ ಹ್ಮ್
ಪುರಾವೆಗಳು ಇವೆ.
ಅಣ್ಣ, ನೀವು ಹೇಳಿರ್ತಕ್ಕಂಥದ್ದನ್ನೇ ನಾನು ನೋಡೋಣ. ನೀವು ಹೇಳಿದ ಸಾಕ್ಷಿ ನಾಶ ಆಗಿದೆ, ಯಾರು ಸಾಕ್ಷಿ ನಾಶ ಮಾಡಿದ್ದಾರೆ, ಅದ್ರ ಹಿಂದೆ ಯಾರಿದ್ದಾರೆ, ಅವರನ್ನು ಹೇಳ್ಕೊಂಡು ಬರ್ಬೋದಿತ್ತಲ್ಲ.
ಖಂಡಿತ ಅದೇ ಹೇಳಿದೆ ಈಗ.
ಅದನ್ನು ನೀವು ಸುಮ್ಮನೆ ಇದು ನೋಡಿ, ಇಲ್ಲಿ ಈಗಲೇ ಹೇಳ್ದೆ, ಕೆಸರೆರಚಾಟ ಮಾಡಬಾರ್ದು, ಯಾವುದೇ ರೀತಿಯಲ್ಲಿ ಕೆಸರೆರಚಾಟ ಮಾಡಬಾರ್ದು.
ಸರಿ, ಖಂಡಿತ,
ಅದರಲ್ಲಿ ಏನೇನು ಲೂಪ್ ಹೋಲ್ಸ್ಗಳಿವೆ ಅದನ್ನು ಸರಿ ಮಾಡ್ಬೋದಿತ್ತು.
ಸರಿ ಸರಿ, ಕರೆಕ್ಟ್.
ನೀವು ಹೇಳ್ತಿದ್ದೀರಲ್ವಾ ಈಗ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ.
ಹ್ಮ್
ಅದು ನೀವು ಹೇಳಿದ
ಅಲ್ಲ, ಅದೇ
ಈಗ
ಮಾತಿಗೆ ಮಾತ್ರ ನಾನು
ಸೌಜನ್ಯ ಪ್ರಕರಣ ಮತ್ತು ಈಗ
ಅಲ್ಲ,
ಹೇಳ್ತಾ ಇದ್ದೇನೆ.
ಸೌಜನ್ಯ ಪ್ರಕರಣ ಮತ್ತು ಈಗ ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಯಾಕಂತ ಹೇಳಿದ್ರೆ ನಿಮಗೆ ಅಥವಾ ಯಾರಿಗೂ ಕೂಡ ಸೌಜನ್ಯರಿಗೆ ನ್ಯಾಯ ಕೊಡಬೇಕು ಅನ್ನುವಂಥದ್ದು ಎಳ್ಳಷ್ಟು ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಕೇವಲ BJP ಯನ್ನು ಆರೋಪ ಮಾಡಬೇಕು ಅನ್ನುವಂಥದ್ದು,
ಹ್ಮ್
ಇಲ್ಲ, ಖಂಡಿತವಾಗಿಯೂ ಇಲ್ಲ.
ಅಥವಾ ಒಂದು ನಿಮಿಷ Dharmasthala ದ ಮೇಲೆ ಕೆಸರೆರಚಾಟ ಮಾಡಬೇಕು ಅನ್ನುವಂಥದ್ದು ಇದೇ ಒಂದು ಆಗ್ತಾ ಇದ್ದಾನೆ ಹೊರತು ಯಾರಿಗೂ ಕೂಡ ಈ ಒಂದು ಕನ್ಸರ್ನ್ ಕಾಣಿಸ್ತಾ ಇಲ್ಲ. ವಿಶೇಷವಾಗಿ Congress ನ ಇವಾಗಿನ ಸರ್ಕಾರ ಇರ್ಬೋದು, ಹಿಂದಿನ Congress ಸರ್ಕಾರ ಇರ್ಬೋದು, ಪ್ಲಸ್ ಈಗ ಭಾರತೀಯ ಜನತಾ ಪಾರ್ಟಿಯವರು ಒಂದು ನಿಯೋಗ ಮಾಡಿಕೊಂಡು Dharmasthala Chalo ಅಂತ ಹೇಳಿ ಮಾಡಿದ್ರು.
ಹ್ಮ್
ಈಗ Congress ನವರು ಕೂಡ ಹೊರಟಿದ್ದಾರೆ Dharmasthala Chalo ಅಂತ ಮಾಡಲಿಕ್ಕೆ.
ಹ್ಮ್ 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 ಓಕೆ.
ಅಲ್ಲ ನೋಡಿ,
ಹ್ಮ್
ಯಾವುದೇ ರೀತಿಯಾದಂತಹ ತನಿಖೆ ನಡೆಯುವ ಸಮಯದಲ್ಲಿ ಯಾವ ರೀತಿಯಾದಂಥ ಸರ್ಕಾರ ಮಾಡು ಖಂಡಿತವಾಗಿ ಹೌದು.
ಹ್ಮ್
ಈಗ ಬಹುಶಃ ನಮ್ಮದೊಂದು ಅಭಿಪ್ರಾಯ ಎಂತ ಅಂತ ಹೇಳಿದರೆ, ಈಗ ಆಯಿತು, ಆಗಿದ್ದು ಆಯಿತು, ಈಗ ಅನ್ನ ಅಕ್ಕಿ ಬೆಂದು ಅನ್ನ ಆಗಿ ಆಗಿದೆ. ಈಗ ನೋಡಿ, ನಾವು ಮೊದಲಿಂದನೂ ಕೂಡ ನಾವು ಹೇಳ್ತಿದ್ದೇವೆ, ನಮ್ಮ ಟಾರ್ಗೆಟ್ Dharmasthala ಅಲ್ಲ, ನಮ್ಮ ಟಾರ್ಗೆಟ್ ಪೂಜ್ಯ ಕಾವಂದರು ಅಲ್ಲ, ಇದನ್ನು ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ.
ಹ್ಮ್ ಓಕೆ.
ಆದರೆ BJPಯವರು ಪ್ರತಿ ಬಾರಿಯೂ ನಾವು ಇಲ್ಲ ಅಂತ ಹೇಳಿದ್ದನ್ನು ಇಲ್ಲ, ಇದು ಅದೇ, ಇದು ಅದೇ, ಇದು ಅದೇ, ಇದನ್ನು
ಇಲ್ಲ,
ಅಂದ್ರೆ ಅವ್ರಿಗೆ
ಮಾಡುವಾಗ
ಅನುಸ್ಥಾನಗಳು ಯಾಕೆ
ಕಾರಣ ಇದೆ ಅಲ್ಲ, ಅವ್ರಿಗೆ
ಬೇಸರ ಆಗುವಂಥದ್ದು
ತರಲಿಲ್ಲ?
ಕಾರಣ ಇದೆ. ಯಾಕೆಂತ ಹೇಳಿದ್ರೆ
ಈಗಲೂ ನಿಮ್ಮ ಸರ್ಕಾರ ಇದೆ,
ಅಲ್ಲ. ಇದ್ರೆ
ಅಲ್ಲ ಅಲ್ಲ ಅಲ್ಲ, ಒಂದೇ ನಿಮಿಷ.
ಬೇಡಪ್ಪ ಆಯ್ತು. ಇವತ್ತಿನಿಂದ ಇದು ಡೇ ಫಸ್ಟ್. ಇವತ್ತು ಸರ್ಕಾರಕ್ಕೆ ನನ್ನೊಂದು ಚಾಲೆಂಜ್, ಯಾರ್ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯಾಗಿ ಅವ್ಯಾಹತವಾಗಿ ಬರೆದ್ಯಾರೋ, ಮೊನ್ನೆ ರಮ್ಯಾ ವಿರುದ್ಧ ಬರೆದದ್ದಕ್ಕೆ ಖಂಡಿತವಾಗಿ ಹೆಡ್ಸ್ ಆಫ್ ಎಲ್ಲರನ್ನೂ ಅರೆಸ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾಡಿದ ಒಂದು ಹೆದರಿಕೆ ಕಾನೂನಿನ ಮೇಲೆ ಹುಟ್ಟಿಕೊಳ್ತು. ಸರಿ, ಈ ಕೇಸ್ನಲ್ಲಿ ಯಾಕೆ ನೀವು ಸುಮೋಟೋನು ಮಾಡಲಿಲ್ಲ, ರಾಜ್ಯ ಸರ್ಕಾರನು ಎದ್ದುಕೊಂಡು ನಿಲ್ಲಿಲ್ಲ?
ಹ್ಮ್
ಯಾಕೆ ಯಾಕೆ ಇಲ್ಲ?
ಇಲ್ಲ, ಖಂಡಿತ ನೋಡಿ ನೋಡಿ ನೋಡಿ, ಇಲ್ಲ
ಎಲ್ಲಿ ಮಾಡಿದ್ದಾರೆ? ಎಷ್ಟು ಜನರನ್ನ ಅರೆಸ್ಟ್ ಮಾಡಿದ್ದೀರಿ ನೀವು ಹೇಳಿ? ನೋಡಿ, ಅಲ್ಲಿ ಇರ್ತಕ್ಕಂಥ AI ಮುಖಾಂತರ ಒಂದು ಫ್ರಾಕ್ಸಿ ಆಗಿರ್ತಕ್ಕಂಥ ಬೌದ್ಧಿಕವಾಗಿರ್ತಕ್ಕಂಥ ಆಘಾತವನ್ನು ಮಾಡಿದ, ಫ್ರಾಕ್ಸಿಯಾಗಿ ಮಾಡಿದ. ನೇರವಾಗಿ ಮಾಡಿದ್ರೆ ಸಿಕ್ಕಾಕೊಂಡ್ಬಿಡ್ತಾನೆ, ಯಾರು ಮಾನನಷ್ಟ ಎಲ್ಲ ಹಾಕ್ತಾರೆ ಅಂತ ಹೇಳಿ ಫ್ರಾಕ್ಸಿ ಮಾಡಿದ. ಅಂದ್ರೆ ಫ್ರಾಕ್ಸಿ ವಾರಿಗೆ ನಿಮ್ಗೆ ಸಮ್ಮತಿ ಇದೆಯೇನೋ ಅಲ್ವಾ?
ಇಲ್ಲ, ಹಾಗೆ ನೋಡ್ಲಿಕ್ಕೆ
ಅಂದ್ರೆ ಅಲ್ಲ ಅಲ್ಲ
ಅದನ್ನು ನೀವು ಕರೆದು ಕೇಳಬೇಕಲ್ಲ, ಕರೆದು ಕೇಳಿ ಯಾಕಪ್ಪ ಸಮೀರ ಏನಾಯ್ತು, ನಿನ್ನಲ್ಲಿ ಇರ್ತಕ್ಕಂಥ ಸಾಕ್ಷ್ಯಗಳು ಏನು ಏನು ಕರೆದು ಕೇಳಬೇಕಲ್ಲ.
ಹೋದ್ರೆ ಅಲ್ಲ ಅಲ್ಲ
ಹಾಗಾದ್ರೆ ಅಲ್ಲ ಅರುಣ್ ಅವರೇ,
ಇಲ್ಲದಿದ್ದರೆ ನೀನು ಕೇವಲ ಯಾವ ಎಜೆಂಡಾದಲ್ಲಿ ನೀವು ಹೋಗ್ತಾ ಇದ್ದೀರಿ ಕೇಳಬೇಕಲ್ವ ಅದು.
ಅಲ್ಲ ಹಾಗಾದ್ರೆ SIT ತನಿಖೆ ಅನ್ನುವಂಥದ್ದು ಕೇವಲ ಗುಂಡಿ ಅಗೆಯೋದಕ್ಕೆ ಮಾತ್ರ ಸೀಮಿತ ಆಯ್ತಾ?
ನೋಡಿ
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಘಟನೆಗಳಿಗೆ ಸಂಬಂಧಪಟ್ಟಂತ ಯಾವುದೇ ತನಿಖೆ ಆಗೋದಿಲ್ವಾ ಉದಯ್ ಅವರೇ? ಕೇವಲ ಗುಂಡಿ ಅಗೆಯೋದಕ್ಕೆ ಮಾತ್ರ ಸೀಮಿತ?
ನೋಡಿ, ಮೊದಲನೆಯದಾಗಿ BJPಯ ಮಿತ್ರರಿಗೆ ನನ್ನೊಂದು ಕಳಕಳಿಯ ವಿನಂತಿ, ದಯವಿಟ್ಟು ಸ್ವಲ್ಪ ಸಮಾಧಾನದಲ್ಲಿ ಇರಬೇಕು. ಯಾವುದೇ ವಿಚಾರವನ್ನು ಸಹ ಒಂದು ಸಮಾಧಾನದಲ್ಲಿ ಸ್ವಲ್ಪ ಕೇಳ್ಕೊಳ್ಬೇಕು.
ಹ್ಮ್ ಓಕೆ.
ನಾವು ಅವಸರ ಅವಸರ ಮಾಡಿಕೊಂಡು ಹೋದರೆ ಯಾವ ಕೆಲಸ ಕೂಡ ಆಗುವುದಿಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಇವರು ಏನು ಹೇಳ್ತಾರೆ, ರಾಜಕೀಯ ಮಾಡ್ತಾರೆ.
ಹ್ಮ್
ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ಇದರಲ್ಲಿ ದಯವಿಟ್ಟು ಧರ್ಮ ರಾಜಕೀಯ ಯಾವುದೂ ತರಬೇಡಿ, ನಮಗೆ ಆ ಉದ್ದೇಶ ಇಲ್ಲ.
ಹ್ಮ್
ಇದಕ್ಕಿಂತ ಇನ್ನೂ ವಿನಮ್ರವಾಗಿ ನಮಗೆ ಹೇಳಲಿಕ್ಕೆ ನಮಗೆ ಆಗುವುದಿಲ್ಲ. ನಾವು ಸತ್ಯವಾಗಿ ಹೇಳ್ತೇವೆ, ನಾವು ಪ್ರಮಾಣವಾಗಿ ಹೇಳ್ತೇವೆ, ನಮಗೆ ಇದರಲ್ಲಿ ಯಾವುದೇ ರೀತಿಯಾದಂತಹ ರಾಜಕೀಯ ಬೇಯಿಸಲಿಕ್ಕೆ ಎಂಥದೂ ಇಲ್ಲ. ನೋಡಿ, ಕ್ಲಿಯರ್ ಆಗಿ ಹೇಳಿದ್ದೇವೆ, ನಮ್ಮ ಉದ್ದೇಶ ಇಷ್ಟೇ. ಇವತ್ತು ಪುನಃ ಪರಮೇಶ್ವರ್ ಸಾಹೇಬರು ಪುನಃ ಇವತ್ತು ಹೇಳಿದ್ದಾರೆ, ಗೃಹ ಸಚಿವರು, ಒಂದು ವೇಳೆ ಈ ಆರೋಪಗಳು ಸುಳ್ಳಾದರೆ Dharmasthala ದ ಹೆಸರು ಇನ್ನಷ್ಟು ಮೇಲೆ ಹೋಗ್ತದೆ, ಅದಕ್ಕೆ ಒಂದು ಗ್ರೇಡ್ ಜಾಸ್ತಿ ಬರ್ತದೆ.
ಹ್ಮ್
ಅಲ್ಲಪ್ಪ, ನಮ್ಗಿದು ಇದು ಪ್ರಚಾರದ ಅಂಗಡಿ ಅಲ್ಲ Dharmasthala ಕ್ಷೇತ್ರ
ಅಲ್ಲ, ನನಗೆ ಅನಿಸ್ತಾ ಇದೆ. ಓಕೆ ಓಕೆ ಓಕೆ
ನೋಡಿ,
ಅನ್ನುವಂಥದ್ದು, ಇದನ್ನು ನೆನಪಿಟ್ಟುಕೊಳ್ಬೇಕು.
ಓಕೆ.
ಅಲ್ಲ ಅಲ್ಲ ಅಲ್ಲ, ನೋಡಿ
ಇದ್ಯಾವುದೋ ಒಂದು ಬ್ರ್ಯಾಂಡ್ ಅಲ್ಲ, ಆ ಬ್ರ್ಯಾಂಡ್ ಅನ್ನು ಮಾರುವ ಮುಖಾಂತರ ಅಂಥದ್ದೇನಲ್ಲ, ಇದೊಂದು ಪವಿತ್ರವಾಗಿರ್ತಕ್ಕಂಥ ಮನಸ್ಸಿನಲ್ಲಿ ಇರತಕ್ಕಂಥ ಎಲ್ಲರ ಭಾವನೆ ಸ್ವಾಮಿ.
ನೋಡಿ, ಖಂಡಿತ ಖಂಡಿತ ಎಲ್ಲ ಅದನ್ನೇ ಅದೇ
ಅಲ್ಲ ಅಲ್ಲ, ಒಂದೇ
Dharmasthala
ಅದೇ ಭಾವ, ಅದನ್ನೇ ಈಗ ಕಡಿಮೆ,
ಒಂದು ನಿಮಿಷ, ಒಂದು ನಿಮಿಷ, ಒಂದು
ಎಷ್ಟರವರೆಗೆ ಅಂತ ಹೇಳಿದ್ರೆ,
ಅದನ್ನೇ ಈಗ
ನಿಮಿಷ.
Dharmasthala ಅನ್ನತಕ್ಕಂಥ ಆ ದೇವರ ಹೆಸರನ್ನು ಕೂಡ ಬಾಯಿಯಲ್ಲಿ ತರ್ಲಿಕ್ಕೆ ಎಷ್ಟು ಜನರಿಗೆ ಅಂಜಿಕೆ ಮಾಡುವಂತ
ಹೋಗಿಲಾಡಿಸ್ಲಿಕ್ಕೋಸ್ಕರನೇ ನಮ್ಮ ಪ್ರಯತ್ನ ಅಲ್ಲ. ಖಂಡಿತ ಖಂಡಿತ
ಒಂದು ಕಾಲ ಇದೆ. ಹ್ಮ್ ಹ್ಮ್
ಪವಿತ್ರವಾಗಿರ್ತಕ್ಕಂಥ ಸ್ಥಳ.
ಖಂಡಿತವಾಗಿಯೂ ಹೌದು.
ಆ ಬೆಂಗಳೂರು ಇರ್ಬೋದು, ಆ ಒಂದು ಅಲ್ಲ ಕರ್ನಾಟಕದ ಉತ್ತರದಿಂದ ನಡೆದುಕೊಂಡು ಬಂದು ಇಲ್ಲಿಗೆ ದೇವರ ದರ್ಶನ ಮಾಡುವಂಥ ಎಂಥ ಅದ್ಭುತವಾದ ಸ್ಥಳವನ್ನು ಅತ್ಯಂತ ಈ ಒಂದು ಕವಡೆ ಕಿಮ್ಮತ್ತಿಗೂ ಬೆಲೆ ಇಲ್ಲದವರು ಬಂದು ರೋಡ್ನಲ್ಲಿ ಓಡಾಡೋರು ಬಂದು Dharmasthala ಹೆಸರನ್ನು ಕೆಡಿಸ್ಲಿಕ್ಕೆ ಇಷ್ಟೊಂದು ಷಡ್ಯಂತ್ರ ಮಾಡ್ತಾ ಇದ್ದಾರಲ್ಲ, ಅದನ್ನು DKಶಿ ಅವರು ಕೂಡ ಹೇಳಿದ್ರು.
ಖಂಡಿತ.
ನಿಮ್ಮ DKಶಿ ಅವರು ಕೂಡ ಹೇಳಿದ್ರು ಇದರಲ್ಲಿ ಷಡ್ಯಂತ್ರ ಇದೆ ಅನ್ನುವಂಥದ್ದು.
ನೋಡಿ, ಖಂಡಿತ ನೋಡಿ
ಅಲ್ಲ ಅಲ್ಲ ಉದಯ್
ಹೀಗೆಲ್ಲ ಸರ್ಕಾರ ಗೊತ್ತಿದ್ರು ಅಸಮರ್ಥವಾಗಿ ಸರ್ಕಾರ ನಡೆದುಕೊಂಡಿದೆ.
ನೋಡಿ
ನೀವು ರಾಜಕೀಯ ಬೆಳೆ ಬೇಯಿಸಬೇಡಿ, ಬೇಯಿಸಿ, ಅದಕ್ಕೆ
ಇಲ್ಲ ಇಲ್ಲ,
ಅಲ್ಲ ಉದಯ್ ಉದಯ್ ಅಲ್ಲ ಉದಯ್ ಉದಯ್ ಓಕೆ ಓಕೆ ಉದಯ್ ಅವರೇ, ಅಂದ್ರೆ ಅವ್ರು ಹೇಳೋ ಪ್ರಕಾರ ಈ ಪ್ರಕರಣವನ್ನ ಜೀವಂತವಾಗಿರಿಸುವಂತ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಅಸಮರ್ಥವಾಗಿ ನಡೆದುಕೊಂಡಿದೆ ಅನ್ನುವಂಥದ್ದು
ಜೀವಂತವಾಗಿ ಇರಿಸುವಂತ ಪ್ರಯತ್ನವನ್ನು ನೋಡಿ
ಯಾಕಂತ ಹೇಳಿದ್ರೆ ಒಂದು ಕಡೆ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ ಇದರಲ್ಲಿ ಕಮ್ಯುನಿಸ್ಟ್ ಅವರ ಒತ್ತಡ ಇತ್ತು, ಅದಕ್ಕೋಸ್ಕರ SIT ರಚಿಸಿದ್ದೇವೆ. DKಶಿ ಅವರು ಹೇಳ್ತಾರೆ ಪ್ರಕರಣದಲ್ಲಿ ಷಡ್ಯಂತ್ರ ಇದೆ ಅಂತ ಹೇಳಿ. ಇನ್ನೊಂದು ಕಡೆ ಆ ದೂರುದಾರ ಕೇವಲ 13 ಸ್ಥಳಗಳನ್ನ ಮಾತ್ರ ಮೊದಲು ಗುರುತಿಸ್ತಾನೆ, 14ನೇ ಸ್ಥಳ ಮೊದಲು ಗುರುತಿಸಿರೋದಿಲ್ಲ.
ನೋಡಿ ನೀವು ಖಾಲಿ
ಆದರೂ ಕೂಡ 13ನೇ ಸ್ಥಳವನ್ನು ಬಿಟ್ಟು SIT ಅವರು 14ನೇ ಸ್ಥಳ ಹೊಸದಾಗಿ ತೋರಿಸಿರುವಂತಹ ಪ್ರದೇಶದಲ್ಲಿ ಹೋಗಿ ಹುಡುಕಾಡ್ತಾರೆ. ಅಂದ್ರೆ ಎಲ್ಲವೂ ಕೂಡ ಅವ್ರಿಗೆ ಯಾವ ತರ ಬೇಕು, ದೂರುದಾರ ಏನು ಹೇಳ್ತಾನೆ ಅದರ ಪ್ರಕಾರನೇ ಸರ್ಕಾರ ಮತ್ತು SIT ಹೋಗ್ತಾ ಇದೆ ಅಂತ ಹೇಳಿದ್ರೆ ಒಂದು ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ತಾ ಇದೆ.
ನೋಡಿ ನೋಡಿ ಇವರು BJP ಅವರು ಹೇಳೋ ಪ್ರಕಾರ ಇವರು ಕೇವಲ ಕಮ್ಯುನಿಸ್ಟ್ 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 ಅವರನ್ನು ಮಾತ್ರ ಹೈಲೈಟ್ ಮಾಡ್ತಿದ್ದಾರೆ.
ಹ್ಮ್
ಅಲ್ಲಿ ಬೇರೆ ಬುದ್ಧಿಜೀವಿಗಳು ಕೂಡ ಇದನ್ನು ಮಾಡಬೇಕು ಅಂತ ಹೇಳಿದ್ದಾರೆ, ಮಹಿಳಾ ಆಯೋಗದವರು ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಸೊ ಇದನ್ನು ಯಾಕೆ ಹೈಲೈಟ್ ಮಾಡ್ತಾ ಇಲ್ಲ ಹೇಳ್ಬೋದು.
ಹೇಳಿದ್ದು ದಿನೇಶ್ ಗುಂಡೂರಾವ್ ಸರ್.
ಅಲ್ಲ ನೋಡಿ, ಇವರು ಅದು ಹೇಳಿದ್ರೂ ಕಷ್ಟ. ಈಗ DK Shivakumar ಅವರು ಹೇಳ್ತಿದ್ದಾರೆ ನನ್ನಂತ 100 ಮಂದಿ ಇವರ ಹಿಂದೆ ಇದ್ದಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಸ್ಟೇಟ್ಮೆಂಟ್ ಹೇಳಿದ್ರೂ ಕಷ್ಟ ಇವರಿಗೆ.
ಹ್ಮ್
ಈಗ ನಮ್ಮದು ಉದ್ದೇಶ ಇಷ್ಟೇ ಸ್ವಾಮಿ, ನಾವು ಯಾರನ್ನು ಅಲ್ಲಿ ಇನ್ ಪರ್ಸನ್ ಟಾರ್ಗೆಟ್ ಮಾಡುವಂಥದ್ದಲ್ಲ.
ಹ್ಮ್
ಯಾರೇ ಒಂದು ವ್ಯಕ್ತಿ ಇರಲಿ, ಯಾರೇ ಒಬ್ಬರು ಕ್ಷೇತ್ರ ಇರಲಿ, ಅದಕ್ಕೆ ಮುಂದಿನ ದಿನಗಳಲ್ಲಿ ಕಳಂಕ ಬರಬಾರದು.
ಹ್ಮ್ ಹ್ಮ್
ಜನರ ಹತ್ರ ಇವಾಗ ಏನು ತಪ್ಪು ಅರಿವಿದೆಯಾ ಅದು ಹೋಗಬೇಕು.
ಹ್ಮ್
ಅದು ಹೋದ್ರೇನೆ ಮುಂದಿನ ಏನು ಹೇಳ್ತಾರೆ, ಮುಂದೆ ಈ SIT ತನಿಖೆ ಆಗಿ ಅಲ್ಲಿ ಏನು ಇಲ್ಲ ಅಂತೇಳಿ ಪ್ರೂವ್ ಆದ ಮೇಲೆ ಮತ್ತೆ ಇನ್ನೊಬ್ಬ ಬಂದು ಅದಕ್ಕೆ ಬೆರಳು ತೋರಿಸ್ಲಿಕ್ಕಿಲ್ಲ.
ಹ್ಮ್
ಆವಾಗ ಅದಕ್ಕೆ ಬೇರೆ ರೀತಿಯಾದಂಥ ಕ್ರಮ ಮಾಡಬೇಕಾಗ್ತದೆ. ಬಹುಶಃ ಆವಾಗ ನಮ್ಮ ಸರ್ಕಾರ ಇರಬಹುದು, ಇರದೇ ಇರ್ಬೋದು, ಇವರ ಸರ್ಕಾರ ಇರ್ಬೋದು, ಇರದೇ ಇರ್ಬೋದು. ಮುಂದಿನ ದಿನಗಳಲ್ಲಿ ಈವಾಗ ಏನು ಒಂದು ತನಿಖೆ ನಡೆದು ಒಂದು ವೇಳೆ ಆ ಕ್ಷೇತ್ರಕ್ಕೆ ಕ್ಲೀನ್ ಚಿಟ್ ಸಿಕ್ಕಿದ ಮೇಲೆ ಮತ್ತೆ ಯಾರು ಈ ವಿಚಾರವಾಗಿ ಮಾತಾಡಬಾರ್ದು.
ಅಲ್ಲ ಸ್ವಾಮಿ, ಕ್ಷೇತ್ರಕ್ಕೆ ಯಾರು ಕ್ಲೀನ್ ಚಿಟ್? ಯಾರು ನೀವು?
ಕ್ಷೇತ್ರಕ್ಕೆ ಅಂತ, ಕ್ಷೇತ್ರಕ್ಕೆಲ್ಲ ಹೇಳೋ ಪ್ರದೇಶಕ್ಕೆ, ಆ ಪ್ರದೇಶಕ್ಕೆ ಅಲ್ಲ.
ನಂಗೆ ಅರ್ಥ ಆಗ್ತಿಲ್ಲ. Dharmasthala ಕ್ಷೇತ್ರಕ್ಕೆ ನೀವು ಯಾರು ಕ್ಲೀನ್ ಚಿಟ್ ಕೊಡುವವರು?
ನಾವು ಇಲ್ಲ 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 ನೋಡಿ ನೋಡಿ, ಇದರಲ್ಲಿ ಕ್ಲೀನ್ ಚಿಟ್ ಕೊಡುವಂಥದ್ದು ಪ್ರಶ್ನೆ ಅಲ್ಲ, ಇದರಲ್ಲಿ ಕ್ಲೀನ್ ಚಿಟ್ ಕೊಡುವಂಥದ್ದಲ್ಲ.
ನಾನು ಇದಕ್ಕೆ ನಾನು ಇದನ್ನು ಖಂಡಿತವಾಗಿ ವಿರೋಧ ಮಾಡುತ್ತೇನೆ, ಖಂಡಿಸ್ತೇನೆ. ನಾನು ಹೇಳುವಂಥದ್ದು, ನಾವು ಇಷ್ಟ ತನಕ ಇದ್ವಿ ಅಂತ ಹೇಳಿದ್ರೆ ಯಾರು ಅನ್ಯಾಯ ಮಾಡಿದ್ರೆ ಅವರು ಶಿಕ್ಷೆ ಆಗ್ಬೇಕು, ನಾವು ಇಟ್ಟಿವೆ. ಆದರೆ ನೀವು Dharmasthala ಕ್ಕೆ ಕ್ಲೀನ್ ಚಿಟ್
ಖಂಡಿತ ಖಂಡಿತ ಆಗ್ತದೆ. ಅಲ್ಲ, ಕ್ಲೀನ್ ಚಿಟ್
ಎಸ್ ಎಸ್
ಕೊಡುವುದಂದ್ರೆ ಅದೇನು, ಅದೆಂತ ಮಾನಸಿಕತೆ ನಿಮ್ದು?
ಕೊಡುವವರು ಸರಿ ಅಲ್ಲ. ಇವರು Dharmasthala ಕ್ಕೆ ಧರ್ಮಯಾತ್ರೆ ಅಂತ ಮಾಡಿದ್ರು.
ಅಲ್ಲ, ಮಾಡಿದ ತಪ್ಪೇನೋ?
ಇವರು ಯಾರು ಸ್ವಾಮಿ Dharmasthala ಕ್ಕೆ ಧರ್ಮ ಕೊಡಿಸುವವರು?
ನಮ್ದೇನ್ ತಪ್ಪೇನೋ?
ಅಲ್ಲಿ ಅಣ್ಣಪ್ಪ ಇದ್ದಾನೆ, ಅಲ್ಲಿ ಅಣ್ಣಪ್ಪ ಇದ್ದಾನೆ ಧರ್ಮ ಕೊಡ್ಲಿಕ್ಕೆ, ಇವರು ಯಾರು ಮಾಡ್ಲಿಕ್ಕೆ?
Dharmasthala ವನ್ನು ಉಳಿಸಬೇಕು ನಿಮ್ಮ ಷಡ್ಯಂತ್ರದಿಂದ. ತಪ್ಪಿದೇನೋ? ನಾವು ಇನ್ನಷ್ಟು ಧರ್ಮಯಾತ್ರೆಗಳನ್ನು ಮಾಡ್ತೇವೆ, ತಪ್ಪೇನೋ?
ನೋಡಿ, ನಾವು ನೋಡಿ ಕ್ಲೀನ್ ಚಿಟ್ ಅಂತ it's a technical word.
ನಾನು ಹೇಳ್ತಾ ಇರುವಂಥದ್ದು, Dharmasthala ಕ್ಕೆ ಕ್ಲೀನ್ ಚಿಟ್ ಕೊಡುವವರು ನೀವು ಯಾರು ಅನ್ನೋದು
ನೋಡಿ, it's a
ಅಲ್ಲ ಅಲ್ಲ
ಅನ್ನುವಂಥದ್ದು.
technical word, ಅರ್ಥ
ಅಲ್ಲ ಅಲ್ಲ ಅಲ್ಲ
ಅಂದರೆ
ಮಾಡ್ಕೊಳ್ಳಿ.
ಅರುಣ್ ಅವರೇ, ಈಗ
ಧರ್ಮಸ್ಥಳ
ಇಲ್ಲ ಇಲ್ಲ, it's a technical word, ಅರ್ಥ ಮಾಡ್ಕೊಳ್ಳಿ.
ಅವರ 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 ಹೇಳಿಕೆಯನ್ನ ತಾವು ಈಗ ವಿರೋಧಿಸೋದಾದ್ರೆ, ಈಗ ತಾವು ಹೇಳೋ ಪ್ರಕಾರ ಅಲ್ಲಿ ದೂರುದಾರ ನೀಡಿರುವಂಥದ್ದು Dharmasthala ದ ಆಸುಪಾಸಿನಲ್ಲಿ ಕೆಲವೊಂದು ಶವಗಳನ್ನು ಹೂತಿದ್ದೇನೆ ಅನ್ನುವಂಥ ಆರೋಪ. ಆತ ನೇರವಾಗಿ ದೇವಸ್ಥಾನದ ಮೇಲೆ ಆರೋಪವನ್ನು ಮಾಡಿಲ್ಲ.
ಯಾರು ಮಾಡಿಲ್ಲ, ಯಾರೂ ಮಾಡಿಲ್ಲ.
ಬಟ್ BJP ಇದನ್ನ ಒಂದು ರಾಜಕೀಯವಾಗಿಯೋ ಅಥವಾ ದೂರು ನೀಡಿದ ಒಂದೇ ನಿಮಿಷ, ದೂರು ನೀಡಿದಂಥ ಸಂದರ್ಭದಲ್ಲಿ ಈ ಕುರಿತಾಗಿ ಯಾವುದೇ ಹೇಳಿಕೆಗಳನ್ನು ನೀಡಿದಂಥ BJP ಈಗ ಪ್ರಕರಣದಲ್ಲಿ ಸ್ವಲ್ಪ ಬದಲಾವಣೆ ಕಾಣಿಸಿಕೊಳ್ತಾ ಇದೆ, ನಮಗೆ ಇದರಿಂದ ಏನೋ ಗೆಲುವಾಗಬಹುದು ಅನ್ನುವಂಥ ನಂಬಿಕೆಯಿಂದ ಈಗ ಧುಮುಕುವಂತ
ಇದು BJP ಅವರೇ ಇದನ್ನು ಇನ್ವಾಲ್ವ್ ಮಾಡಿರುವಂತಹದ್ದು ಅಷ್ಟೇ, ಸಿಂಪಲ್.
ನೋಡಿ, ಯಾವ ಗೆಲುವು ಅಥವಾ ಏನೋ ಅಲ್ಲ, ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಇವರೇ ಸೃಷ್ಟಿಸಿರುವುದು ಗೊತ್ತಿಲ್ಲ.
ಸಾಧ್ಯತೆಯನ್ನ ಮಾಡ್ತಾ ಇದೆಯಾ? ಹ್ಮ್
ಅದರಲ್ಲಿ ಹೇಗೆ ಹೇಗೆ ಪಲಡವನ್ನು ಪಲ್ಟಿ ಹೊಡಿತಾರೆ ಅಂತ ಹೇಳಿದರೆ, ಮೊದಲು ಈಗ ಹೇಳಿದರು 13 ದಿನದವರೆಗೆ ಹೆಣ ಸಿಗಲಿಲ್ಲ, ಅದರ ನಂತರ BJP ಬಂತು ಅಂತ.
ಹ್ಮ್
ಅದಕ್ಕಿಂತ ಇನ್ನೊಂದು ವಾದ ಅಲ್ಲಿ ಇದರಲ್ಲಿ ಬಂದಿತ್ತು, ಈ ಭೀಮಾ ಅಂತ ಯಾರೋ ಇದ್ದಾನಲ್ಲ, ಆ ವ್ಯಕ್ತಿ BJP ಕಳಿಸಿದ್ದು Dharmasthala ಕ್ಕೆ ಮುಂದೆ ಕ್ಲೀನ್ ಚಿಟ್ ಏನು ಸಿಗುದಿಲ್ಲ, ಕ್ಲೀನ್ ಚಿಟ್ ಕೊಡೋದು BJP ಹುನ್ನ, ಹೀಗೆಲ್ಲ ಅವ್ಯಾಹತವಾಗಿ ಬರ್ತಾ ಇದೆಯಲ್ಲ.
ಹ್ಮ್
ನಿಮಗೆ ನಿಜವಾಗಿಯೂ ಇದರ ಹಿಂದಿನ ಷಡ್ಯಂತ್ರ ಏನು ಬೇಕು? ನಾನು ಆಗಲೇ ಹೇಳಿದೆ ಏನು ಷಡ್ಯಂತ್ರ ಇರಬಹುದು ಅಂತ ಹೇಳಿ.
ಹ್ಮ್
ಒಂದು 2 ನಿಮಿಷ ಅವಕಾಶ ಕೊಡಿ ಶಿಶಂಜಿ. ಏನು ಗೊತ್ತಾ, ಇದೆಲ್ಲ ಒಂದು ಸರಣಿಯನ್ನು ನಾವು ಒಂದ್ಸತಿ ನೋಡಬೇಕು.
ಓಕೆ.
ಈ ಹಿಂದಿನಂತೆ ಅವಿಭಕ್ತ ಕುಟುಂಬ ಇವಾಗ ಇಲ್ಲ. ಏನಿದ್ರೆ ವಿಭಕ್ತ ಕುಟುಂಬ, ಇಬ್ಬರು ಗಂಡ ಹೆಂಡತಿ, ಇಬ್ಬರು ಮಕ್ಕಳು, ಒಬ್ಬರು ಮಕ್ಕಳು. ಈ ಹಿಂದೂ ಧರ್ಮವನ್ನು ಸಾವಿರಾರು ವರ್ಷಗಳ ಕಾಲ ಆಕ್ರಮಣಕಾರಿಗಳು ಬಂದರು, ಫ್ರಾಕ್ಸಿ ವಾರ್ ಮಾಡಿದರು, ಇನ್ಕ್ವಿಸಿಷನ್ ಮಾಡಿದ್ರು, ಓಡಿಸಿದ್ರು, ದೇವಸ್ಥಾನ ಧ್ವಂಸ ಮಾಡಿದ್ರು, ಎಲ್ಲ ಮಾಡಿದ್ರು, ಏನು ಮಾಡಿದ್ರು ಕೂಡ ಈ ಹಿಂದೂ ಧರ್ಮವನ್ನು ಅಲ್ಲಾಡಿಸ್ಲಿಕ್ಕೆ ಆಗ್ತಿಲ್ಲ ಈ ದೇಶದಲ್ಲಿ ಅನ್ನುವಂಥದ್ದು. ಇದೆಲ್ಲ ಬಂದಾಗ ಇವರ ಒಂದು ದೂರದ ಯೋಚನೆ ಯಾಕೆ ಗೊತ್ತಾ, ಇದೊಂದು ಇದರ ಇರತಕ್ಕಂಥ ಹಿಂದಿನ ಒಂದು ಹಿಡನ್ ಎಜೆಂಡಾ ನೋಡಿ, ಸರಣಿ ನೋಡಿ. ಮೊದಲಿಗೆ ಶಬರಿಮಲೆಗೆ ಡಿಫೇಮ್ ಮಾಡುವಂಥ ಕೆಲಸ ನಡೀತು, ಶನಿ ಸಿಗ್ನಾಪುರ ಆಯಿತು, ತಿರುಪತಿ ಆಯಿತು, ಇವಾಗ ಈ Dharmasthala. ನಮಗೆ ಅನಿಸುತ್ತೆ ಇದೊಂದು ಏನೋ ಒಂದೆರಡು ದಿನಗಳದ್ದು ಅಥವಾ ಒಂದೆರಡು ತಿಂಗಳುಗಳಲ್ಲಿ ಆಗುವಂಥ ವಿಚಾರ ಅಂತ ಅಲ್ಲ. ಈ ಸುಳ್ಳು ನರೇಟಿವ್ಗಳು ಮುಂದಿನ ಇಂಟರ್ನೆಟ್ ಯುಗ ಇನ್ನು ಇರುವಂಥದ್ದು. ಈಗ ಇವಾಗಿನ ಹುಡುಗರು ಇನ್ನೊಂದು ನೆಕ್ಸ್ಟ್ ಪೀಳಿಗೆ ಇಂಟರ್ನೆಟ್ನಿಂದ ಎಲ್ಲವನ್ನು ಪಡೆದುಕೊಂಡದ್ದು. ಈಗ ಏನು ಸುಳ್ಳು ಕಥಾನಕಗಳು ಬಂದುಬಿಟ್ಟಿದ್ದಾವೋ ಅವೆಲ್ಲವೂ ಇಂಟರ್ನೆಟ್ನಲ್ಲಿ ಸ್ಟೋರ್ ಆಗಿರುತ್ತೆ. ಇನ್ನೊಂದು 30-40 ವರ್ಷಗಳ ಅನಂತರದಲ್ಲಿ ನೋಡುವಾಗ ನನ್ನ ಹಿಂದೂ ಧರ್ಮ Dharmasthala ಅಂತ ಹೇಳಿ ಟೈಪ್ ಮಾಡಿ ಎದುರಿನಲ್ಲಿ ಸ್ಕ್ರೀನಲ್ಲಿ ನೋಡಿರುವಾಗ 1000 ಹೆಣ್ಣು ಮಕ್ಕಳನ್ನು ಹೂತಂತ ಸ್ಥಳ ಇಂಥದ್ದು ಬರುತ್ತೆ. ಆವಾಗ ಅವರ ನಂಬಿಕೆಗೆ, ದೃಢ ನಂಬಿಕೆಗೆ ಪೆಟ್ಟು ಬೀಳುತ್ತೆ. ಆವಾಗ ನೋಡ್ರಿ ಈ ದೇಶವನ್ನು ಹೇಗೆ ಬದಲಾವಣೆ ಮಾಡಬಹುದು. ಮೆಕಾಲೆ ಕಂಡಂತ ಕನಸನ್ನು ಆವಾಗ ಇಂಥ ಒಂದು ದೂರದೃಷ್ಟಿ ಈ ಕಮ್ಯುನಿಸ್ಟರ ಹಿಂದೆ ಇರುತ್ತೆ, ಈ ಏನು ಆಸ್ತಿಕರ ನಾಸ್ತಿಕರಂತಿದ್ದಾರೆ ಇವರ ಹಿಂದೆ ಇರುತ್ತೆ. ಎಷ್ಟರವರೆಗೆ ಒಂದು ಎಕ್ಸಾಂಪಲ್ ಕೊಡಲ, ಕಾಶಿ ವಿಶ್ವನಾಥ ಮಂದಿರವನ್ನು ಅಲ್ಲಿಯ ಬ್ರಾಹ್ಮಣರೇ ಹೇಳಿದ್ರಂತೆ, ಯಾರಿಗೆ, ಮುಸ್ಲಿಂ ದೊರೆಗೆ, ಇದನ್ನು ಒಡೆದಾಕೋ ಔರಂಗಜೇಬ ಅಂತ, ಅದ್ರ ಮೇಲೆ ಒಡೆದಾಕಿದ್ರಂತೆ. ಒಂದು ಕಥಾನಕ ಸೃಷ್ಟಿಯಾಗಿತ್ತು. ಅದು ಯಾವಾಗ ಸೃಷ್ಟಿಯಾಗಿತ್ತು ಅಂತ ಹೇಳಿದ್ರೆ 500 ವರ್ಷದ ಹಿಂದೆ ಅಲ್ಲ, ಒಂದು 100 ವರ್ಷದ ಹಿಂದೆ ಯಾರೋ ಒಬ್ಬ ಈ ಒಂದು ಕಥಾನಕ ಬರೆದಿದ್ದ.
ಹ್ಮ್ ಹ್ಮ್
ಅದನ್ನು ಗೋಬೆಲ್ಸ್ ನಾಯಿ ಹೇಳ್ತಾರಲ್ಲ, ಒಂದು ಸುಳ್ಳನ್ನು ಪದೇ ಪದೇ ಹೇಳುವ ಮುಖಾಂತರ ಸತ್ಯ ಅಂತ, ಅದನ್ನು ಹೌದು ಅಂತ ನಂಬಿಕೊಂಡು ಬಂದಿದ್ದು. ಅದರ ನಂತರ ಮಿಥಿಕ್ ಸೊಸೈಟಿಯಿಂದ ಅದರ ವಿಚಾರಣೆ ನಡೆದಾಗ ಅದು ಗೊತ್ತಾದದ್ದು 100 ವರ್ಷಗಳ ಹಿಂದೆ ಅಷ್ಟೇ ಬರೆದಂಥ ಒಂದು ಸುಳ್ಳು ಕಥಾನಕ ಅದು. ಈಗ ಅದೇ ನಂಬಿಕೊಂಡು ಕೆಲವರು ವಾಚಾಮಗೋಚರವಾಗಿ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ. ಇಲ್ಲಿ ಅವರನ್ನು ಯಾರು ಮತಾಂಧರನ್ನು ಅವರನ್ನು ಉಳಿಸುವಂಥ ಒಂದು ಷಡ್ಯಂತ್ರ ಅದರಲ್ಲಿ ನಡೆದಿತ್ತು. ಇವಾಗಲೂ ಕೂಡ ಹಾಗೆ ನಮ್ಗೀಗ ಅನಿಸಿರ್ಬೋದು, ಆ ನ್ಯಾಯ ಈ ನ್ಯಾಯ, ಒಂದಷ್ಟು ಜನರು ನಮ್ಮ ಹತ್ರ ಸಾಕ್ಷಿ ಇದ್ದಂತ ಓಡಾಡ್ತಿದ್ದಾರಲ್ಲ, ಅವರು ಏನು ನಯಾ ಪೈಸಾ, ಅವ್ರು ಯಾರು ಇದಕ್ಕಿಂತ ದೊಡ್ಡ ವಿಚಾರಗಳಲ್ಲ. ಇದು ಇಂಟರ್ನ್ಯಾಷನಲ್ ಷಡ್ಯಂತ್ರ ಇದೆ ಇದ್ರ ಹಿಂದೆ. ಇದರ ಹಿಂದೆ ಈ ಯಾಕೆ ಹೇಳ್ತಾ ಇದ್ದೀನಿ, ಜರ್ಮನಿ ನ್ಯೂಸ್ನಲ್ಲಿ ಯಾಕೆ Dharmasthala ಬರಬೇಕು, ಅವ್ರು ಉಚ್ಚಾರ ಮಾಡ್ಲಿಕ್ಕೆ ಕೂಡ ಬರುವುದಿಲ್ಲ. ಅಂದರೆ ಇಂಟರ್ನ್ಯಾಷನಲ್ ಷಡ್ಯಂತ್ರ ಇದೆ. ಇದನ್ನು ಸ್ವಲ್ಪ ಹೌದು ಅಂತ ಅರಿತುಕೊಂಡು ಒಂದು ಸ್ವಲ್ಪ ನೋಡಿದರೆ, ಸರ್ಕಾರ ಎಚ್ಚೆತ್ತುಕೊಂಡು ನಿಂತಿದ್ರೆ ಈ ಒಂದು ಸುಳ್ಳು ಕಥಾನಕಗಳು, ಸುಳ್ಳು ನರೇಟಿವ್ ಏನು ಸೃಷ್ಟಿ ಆಗ್ತಾ ಇದೆ ಅದನ್ನು ತಪ್ಪಿಸ್ಬೋದು ಮತ್ತು ಹಿಂದೂ ಧರ್ಮವನ್ನು ಉಳಿಸುವಂಥದ್ದಕ್ಕೆ ಈ ಸರ್ಕಾರ ಒಂದಷ್ಟು ಕಾಂಟ್ರಿಬ್ಯೂಟ್ ಕೊಡ್ಬೋದು ಅಂತ ಹೇಳಿ ಬಯಸ್ತೇನೆ.
Okay okay okay.